ನನ್ನ ಲವ್ ಸ್ಟೋರಿ ಕೇಳಿದ್ರೆ ಶಾಕ್ ಆಗ್ಬಿಡ್ತೀಯ ಗೊತ್ತಾ? ಎಲ್ಲ ಒಂದು ಜಿಲ್ಲೆಯಲ್ಲೂ ನಮ್ಮ ಲವ್ ಸ್ಟೋರಿಗಳಿವೆ. ನಮಗೆ ಮದುವೆ ಬೇಡ ಸ್ವಾಮಿ, ನಮಗೆ ಮದುವೆ ಬೇಡ ಸ್ವಾಮಿ, ಚಿನ್ನ ರನ್ನ ರನ್ನ ಚೆನ್ನ ಅನ್ನೋದು ಮೂರು ದಿನ. ಅಲ್ಲ ಸ್ನೇಹಿತರೆ, ನಮ್ಮ ಅಪ್ಪ ಅವ್ರು ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಅಪ್ಪೋ, ಅಪ್ಪ ಅವರೇ,
ಮದುವೆ ಆದ ಮೇಲೆ ಬಾಳು ದಂಡನೆ.
ಏನು ರೀಲ್ಸ್ ಮಾಡಿಕೊಂಡು ಓದ್ಬೇಕಾದ್ರೆ ಕಾಲೇಜ್ ಟೈಮಲ್ಲಿ ಅಬ್ಬಬ್ಬ, ಇವಾಗ ನೋಡಿ.
ಮದುವೆ ಆದ್ಮೇಲೆ ದಿನ ಪಾತ್ರೆ ತೊಳೆಯೋದು ಇದು.
ಅದಕ್ಕೆ ಹೇಳೋದು ಸ್ನೇಹಿತರೆ, ಮದುವೆ ಆಗೋಕ್ಕೆ ಹೋಗ್ಬೇಡಿ. ಏನಂತೀಯ ಇದ್ರ ಬಗ್ಗೆ?
ಖಂಡಿತವಾಗ್ಲು ಮದುವೆ ಆಗ್ಬೇಡಿ.
ಏನಕ್ಕೆ ಮದುವೆ ಆಗಬಾರ್ದು?
ಮದುವೆ ಮದುವೆ ಆದ್ರೆ ದಿನ ಪಾತ್ರೆ ತೊಳಿಬೇಕು, ಅಡುಗೆ ಮಾಡ್ಕೊಡ್ಬೇಕು.
ಹ್ಞೂ ನೋಡಿ ಹೆಂಗೆ ಬಿದ್ದಿದೆ ಅಡುಗೆ.
ಮದುವೆ ಆಗ್ಲಿಲ್ಲ ಅಂದ್ರೆ ಆರಾಮ ಓಡಾಡ್ಕೊಂಡಿರ್ಬೋದಾ?
ಓಡಾಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಇರ್ಬೋದಲ್ಲ.
ಹ್ಮ್
ಹ್ಞೂ ನಾವು ಅಷ್ಟೇ ಎಣ್ಣೆ ಹೊಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಒಂದು ಹತ್ತು ಹದಿನೈದು ಜನ ಹುಡುಗಿರ ಜೊತೆ ಫ್ಲರ್ಟ್ ಮಾಡ್ಕೊಂಡು ಹೆಂಗಿರ್ಬೋದು ಅಲ್ಲ?
ಎಣ್ಣೆ ಎಣ್ಣಿಗೆ ಹೋಯ್ತಿರಲ್ಲ. ನಿಮ್ ಮಗು ಕ್ಲಾಪ್ ಬಿದ್ದಿರೋದೇ ಹೆಚ್ಚು ಹದಿನೈದು ಜನ.
ನನ್ನ ಲವ್ ಸ್ಟೋರಿ ಕೇಳಿದ್ರೆ ಶಾಕ್ ಆಗ್ಬಿಡ್ತೀಯ ಗೊತ್ತಾ? ಎಲ್ಲ ಒಂದು ಜಿಲ್ಲೆಯಲ್ಲೂ ನಮ್ಮ ಲವ್ ಸ್ಟೋರಿಗಳಿವೆ.
ಗೊತ್ತಾಯ್ತು, ಆ ಜಿಲ್ಲೆಯಲ್ಲಿರೋ ಲವ್ ಸ್ಟೋರಿ ಹುಡುಗಿ ಎಲ್ಲ ನಾನು ಒಬ್ಳೆ.